ఓం నమ సిద్ధేభ్యో నమ సిద్ధేభ్యో నమ సిద్ధేభ్య నమోరిహన్ ణమో సిద్ధాణం నమోర్యాణం నమోవ్యాణం సౌవసూనం జైబల పంచపరమేష్ి భగవాన్ కీ జయో జయో దేవాజిదేవచిమణి పారసనాథ భగవానికీ జయ హో जय बोलो अहिंसा विश्व धर्म की जय हो तीन कम नौ करोड़ महामुनिराजों की जय हो चारित्र चक्री इपत्तम प्रथमाचार्य शांति सागर जी मुनि महाराज की जय हो शांतमूर्ति वासनाकर आचार्य भगवान सन्मति सागर जी मुनि महाराज की जय हो युवा रत्न आचार्य भगवान चंद्रप्रभा सागर मुनि महाराज की जय हो अंधु ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾರ್ಕಳ ಸೀಮೆಯಲ್ಲಿ ಇರುವಂಥ ಹಾಗೂ ಕಾರ್ಕಳ ತಾಲೂಕಿನಲ್ಲಿ ಇರುವಂಥ ಅತಿ ಪ್ರಾಚೀನವಾದ ಒಂದು ದಿವ್ಯವಾದ ಭವ್ಯವಾದ ಕ್ಷೇತ್ರ ಮತ್ತು ಸಾತಿಶೇ ಪೂರ್ಣಗೊಂಡಿರುವಂಥ ಒಂದು ಕ್ಷೇತ್ರ ಅದು ಯಾವುದಪ್ಪ ಅಂತಂದರೆ ಅಬ್ಬನ್ ಬೆಟ್ಟು ಬಸದಿ ಅಂತ ನೀವೆಲ್ಲರೂ ಅದನ್ನು ಗುರುತಿಸ್ತೀರಾ ಅಬ್ಬನ್ ಬೆಟ್ಟಲ್ಲಿ ಅಬ್ಬನ್ ಬೆಟ್ಟು ಬಸದಿ ಇದು ಮುಡಾರು ಗ್ರಾಮದಲ್ಲಿ ಬರುತ್ತೆ ಆ ಬಸದಿಯಲ್ಲಿ ಮೂಲನಾಯಕರು ಪಾರ್ಶ್ವನಾಥ ಭಗವಂತರ ಮೂಲನಾಯಕರ ನಾಯಕರ ಜನಬಿಂಬ ಇದೆ ವಿಶೇಷವಾದ ಜನಬಿಂಬ ಯಾರಕ್ಕಂತ ಅಂತಂದರೆ ಆ ಜನಬಿಂಬ ಪಾರಶ್ವನಾಥ ಭಗವಂತರದ ಇದ್ದರೂ ಆ ಜನಬಿಂಬಕ್ಕೆ ಹೆಡೆ ಇಲ್ಲ ಹೆಡೆ ಇಲ್ಲದ ಪಾರಸ್ನಾಥ ಭಗವಂತರ ಜನಬೆಂಬ ಸಂಪೂರ್ಣ ದಕ್ಷಿಣ ಭಾರತದಲ್ಲಿ ಹಳೆ ಪ್ರಾಚೀನ ಜನಬಿಂಬಗಳಲ್ಲಿ ಒಂದು ವಿಶೇಷವಾದ ಅತಿಶಯಕಾರಿ ಮತ್ತು ಏಕಮೇವ ಒಂದೇ ಒಂದು ಇರುವಂಥ ಜನಬಿಂಬ ಅದು ಅಬ್ಬೆನ್ಬೆಟ್ಟ ಜನಬಸದಲ್ಲಿ ಅಲ್ಲಿ ವಿರಾಜಮಾನರಾಗಿದ್ದಾರೆ ಎರಡು ಸಾವಿರದ ಹದಿನೆಂಟನೇ ಇಸುವಿಯಲ್ಲಿ ಕಾರ್ಕಳ ನಗರದಲ್ಲಿ ಚಾತುರ್ಮಾಸ ಮಾಡಿ ಅಲ್ಲಿಂದ ವಿಹಾರ ಮಾಡಿ ಜೈನರ ಗುತ್ತಿಗೆ ಬರುವಂಥ ಒಂದು ಸಂದರ್ಭದಲ್ಲಿ ಆ ಬಸವಿಯ ದರ್ಶನಕ್ಕೆ ಮತ್ತು ಅಲ್ಲಿ ಭಕ್ತರು ಬೇಡಿಕೆಗೆ ಅಲ್ಲಿ ಹೋದೀವಿ ಅಲ್ಲಿ ಹೋಗಿ ನೋಡಿದಾಗ ಮಂದಿರ ತುಂಬ ಜೀರ್ಣೋದ್ಧಾರ ಇತ್ತು ಪೂರ್ಣ ಅಂದರೆ ಜೀರ್ಣವಾಗಿ ಹೋಗಿತ್ತು ಮಂದಿರದಲ್ಲಿ ಯಾವುದೇ ಪ್ರಕಾರದ ಶಕ್ತಿ ಇಲ್ಲ ಶಕ್ತಿಹೀನವಾಗಿ ಇನ್ನೇನಪ್ಪ ಬಿದ್ದು ಹೋಗಿಬಿಡುತ್ತೆ ಆ ರೀತಿ ಒಂದು ಪರಿಸ್ಥಿತಿಯಲ್ಲಿರುವಂಥ ಒಂದು ಸಂದರ್ಭದಲ್ಲಿ ನಾವು ಅಲ್ಲಿ ದರ್ಶನಕ್ಕೆ ಹೋದಾಗ ಅಲ್ಲಿ ಭಕ್ತರಿಗೆ ಅಲ್ಲಿರುವಂಥ ಆ ಬಸದಿಯ ಒಂದು ಆಡಳಿತ ಏನೋ ಒಂದು ಕಮಿಟಿ ಇದೆ ಆ ಕಮಿಟಿಗೆ ಮತ್ತು ಅಲ್ಲಿ ಒಬ್ಬರು ವಯಸ್ಸಾದ ಒಬ್ಬ ವ್ಯಕ್ತಿ ಇದ್ದರು ಕೃಷ್ಣರಾಜ್ ಶೆಟ್ಟರ್ ಅಂತ ಅವರಿಗೆ ನಾವೆಲ್ಲರಿಗೆ ಹೇಳಿ ಕರೆದು ಕೂತ್ಕೊಂಡು ಹೇಳಿ ಚರ್ಚೆ ಮಾಡಿದಾಗ ಆ ಎಲ್ಲ ಭಕ್ತರು ಒಪ್ಕೊಂಡು ಆ ಜನಮಂದಿರದ ಕೆಲಸ ಕಾರ್ಯಗಳನ್ನು ಬಹಳ ಸುಂದರ ರೀತಿಯಿಂದ ಬಹಳ ಒಳ್ಳೆಯ ಭಾವನೆಯಿಂದ ಭಕ್ತಿಯಿಂದ ಮತ್ತು ಅಲ್ಲಿ ಪುರೋಹಿತ ವರ್ಗದವರು ನಿಮಗೆ ಹೇಳಬೇಕಂತಂದರೆ ನಾನು ಪ್ರತಿ ಸಲ ಹೇಳ್ತಾಯಿರ್ತೀನಿ ದಕ್ಷಿಣ ಭಾರತದಲ್ಲಿ ಅದರಲ್ಲಿ ನಮ್ಮ ಸೌತ್ ಕರ್ನಾಟಕದಲ್ಲಿ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಇವತ್ತೇನಾದರೆ ಜಿನ ಮಂದಿರಗಳು ಜಿನ ಧರ್ಮ ಉಳಿದಿದೆ ಅಂತಂದರೆ ಅದು ಪುರೋಹಿತರ ವರ್ಗಗಳಿಂದ ಉಳಿದಿದೆ ಅಂತ ನಾನು ಯಾಕೆ ಹೇಳ್ತಿರ್ತೀನಿ ಯಾಕಪ್ಪ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆವತ್ತಿನ ಕಾಲದಲ್ಲಿ ಎಲ್ಲವನ್ನು ನಾವು ಕಳ್ಕೊಂಡು ಒಂದು ಸಂದರ್ಭದಲ್ಲಿ ಮಂದಿರಗಳ ಸಂರಕ್ಷಣೆ ಜನ ಜನ ಭಗವಂತರ ಸಂರಕ್ಷಣೆ ಯಾರು ಮಾಡಿದ್ರಪ್ಪ ಅಂತಂದರೆ ಎಷ್ಟೋ ಕಷ್ಟ ಬಂದರೂ ಕೂಡ ಒಂದು ಪಾಲಿಗೆ ಅವರು ಉಪವಾಸ ಕೂತ್ರು ಕೂಡ ಆ ಭಗವಂತನ ಪೂಜೆ ಆ ಭಗವಂತನ ಸೇವೆ ನಿಲ್ಲಿಸಲಿಲ್ಲ ಅಂತ ಒಂದು ಪುರೋಹಿತರ ವರ್ಗ ಅಲ್ಲಿ ಕೂಡ ಬಹಳ ಒಳ್ಳೆ ರೀತಿಯಿಂದ ಭಕ್ತಿಯಿಂದ ಅಲ್ಲಿ ಸೇವೆ ನಡೆಸ್ತಾ ಇದ್ದಾರೆ ನಾನು ಎಲ್ಲರೂ ಹೆಸರು ಹೇಳಲಿಕ್ಕೆ ಬಹಳ ಆಸೆ ಇದೆ ಆದರೆ ಒಬ್ಬರಿಬ್ಬರಿಲ್ಲ ಅಲ್ಲಿ ತುಂಬ ಜನ ಇದ್ದಾರೆ ಎಲ್ಲರೂ ಹೆಸರು ಹೇಳಿಕೋದು ಒಬ್ರದ್ದು ಹೇಳೋದು ಒಬ್ಬರದ್ದು ಬಿಡೋದು ನನಗೆ ಸರಿ ಅನಿಸಲ್ಲ ಆ ಕಾರಣದಿಂದ ಎಲ್ಲ ಭಕ್ತರು ಆ ಪಾರಶನಾಥ ಭಗವಂತರ ಭಕ್ತರು ಎಲ್ಲರೂ ಸೇರಿಕೊಂಡು ಬಹಳ ಒಳ್ಳೆಯ ರೀತಿಯಿಂದ ಸುಂದರ ಅತಿ ಸುಂದರ ಮಧುರವಾಗಿರುವಂಥ ಒಂದು ಜನಮಂದಿರ ಸ್ಥಾಪನೆ ಮಾಡಿದರಲ್ಲಿ ಅಲ್ಲಿ ಕಲ್ಲಿನಲ್ಲಿ ಕಟ್ಟಡ ಮಾಡಿ ಆ ಜನಮಂದಿರ ಸ್ಥಾಪನೆ ಮಾಡಿದರೆ ನೂರಾರು ವರ್ಷಗಳ ತನಕ ಮಂದಿರ ಉಳಿಯುವಂಥ ಒಂದು ಸೌಭಾಗ್ಯ ಆ ಜನ ಆ ಜನ ಭಕ್ತರಿಗೆ ಸಿಕ್ಕಿದೆ ಆ ಜನಭಕ್ತರು ಸೇರಿ ಮಂದಿರ ನಿರ್ಮಾಣ ಮಾಡಿದ್ದಾರೆ ಜೀರ್ಣೋದ್ಧಾರ ಕೆಲಸ ಪೂರ್ಣಗೊಂಡಿದೆ ಇನ್ನೇನು ಉಳಿದಿದೆ ಉಳಿದಿದೆಯಪ್ಪ ಏನಂತಂದರೆ ಧಾಮ ಸಂಪ್ರೋಕ್ಷಣ ಮಂದಿರ ಶುದ್ಧೀಕರಣ ಮತ್ತು ಭಗವಂತನನ್ನು ಆ ಮಂದಿರದಲ್ಲಿ ವಿರಾಜಮಾನ ಮಾಡುವಂಥ ಪ್ರತಿಷ್ಠೆ ಮಾಡುವಂಥ ಜನಬೆಂಬ ಪ್ರತಿಷ್ಠೆ ಮಾಡುವಂಥ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಾನೇ ಬರಬೇಕಿತ್ತು ಆದರೆ ಜೈನರಗುತ್ತಿ ಕ್ಷೇತ್ರದಲ್ಲಿ ಈವಾಗಲೇ ಪಂಚಕಲ್ನ ಪೂಜೆ ಆಗಿದೆ ನಲವತ್ತೆಂಟು ದಿವಸದ ಒಂದು ಮಂಡಲ ಪೂಜೆ ಕಾರ್ಯಕ್ರಮ ಇದೆ ಆ ಕಾರಣ ಬಿಝಿ ಇರುವಂಥ ಕಾರಣದಲ್ಲಿ ನಾನು ಅಲ್ಲಿ ಮೂಡಾರಿಗೆ ಬರೋಕ್ಕಾಗ್ತಿಲ್ಲ ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು ಭಗವಂತನೇ ಹತ್ರ ಕೂಡ ನಾನು ಕ್ಷಮೆ ಕೇಳ್ಕೊಳ್ತೀನಿ ತಾವೆಲ್ಲರೂ ಸೇರಿಕೊಂಡು ಈ ಜನ ಭಗವಂತನ ಒಂದು ಮಹಾ ಮಹೋತ್ಸವ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಿಂದ ಸಾನಂದ ಸಂಪನ್ನಗೊಳಿಸಬೇಕಂತ ಎಲ್ಲರಿಗೂ ಒಂದು ಆದೇಶ ಅಂತ ತಿಳ್ಕೊಳ್ಳಿ ಅಥವಾ ಒಂದು ವಿನಂತಿ ಅಂತ ತಿಳ್ಕೊಳ್ಳಿ ಅದು ನಿಮಗೆ ಯಾರಿಗೆ ಯಾವ ರೀತಿ ತಿಳ್ಕೊಳ್ಬೇಕಂತ ತಿಳ್ಕೊಳ್ಳಿ ಎಲ್ಲರೂ ಬಂದು ಆ ಜನ ಭಗವಂತನ ಒಂದು ಮಹಾ ಮಹೋತ್ಸವವನ್ನು ಒಳ್ಳೆ ರೀತಿಯಿಂದ ನಡೆಸಿಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಶುಭ ಆಶೀರ್ವಾದ ಆ ಭಗವಂತನ ಚರಣಕಮಲಗಳಲ್ಲಿ ತ್ರಿವಾರ ಶುದ್ಧಿಪೂರ್ವಕ ನಮೋಸ್ತು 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 ನೀವೆಲ್ಲರೂ ಸೇರಿ ಅಲ್ಲೆಲ್ಲ ನಮ್ಮ ಕಾರ್ಕಳದ ಸ್ವಾಮೀಜಿ ಇದ್ದಾರೆ ಲಲಿತ್ ಕೀರ್ತಿ ಸ್ವಾಮೀಜಿಗಳು ಬಹಳ ಸಂಯಮಿಗಳು ಬಹಳ ಶಾಂತ ಸ್ವಭಾವಿಗಳು ಮತ್ತು ಬಹಳ ಜ್ಞಾನಿಗಳು ಅಂತ ಒಬ್ಬ ಭಟ್ಟಾರಕರ ಸ್ವಾಮೀಜಿಗಳಲ್ಲಿ ನಮ್ಮ ಕ್ಷೇತ್ರ ಅಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟದವ್ರು ಇದ್ದಾರೆ ಅದೇ ಪಕ್ಕದಲ್ಲಿ ನಮ್ಮ ಚಾರು ಕೀರ್ತಿ ಸ್ವಾಮೀಜಿಗಳು ಕೂಡ ಅವರು ಅಲ್ಲೇ ಇದ್ದಾರೆ ಎಲ್ಲ ಸ್ವಾಮೀಜಿಗಳ ಸಾನ್ನಿಧ್ಯ ಅಲ್ಲಿ ಭಕ್ತರ ಸಾನ್ನಿಧ್ಯದಲ್ಲಿ ಈ ಒಂದು ಶುಭ ಕಾರ್ಯ ಒಳ್ಳೆ ನಿರ್ವಿಘ್ನವಾಗಿ ಸಂಪನ್ನಗೊಳ್ಳಲಿ ಅಂತ ನಾನು ಭಗವಂತನ ಹತ್ರ ಓಂ ನಮಃ ಸಬ್ಕೋ ಶಮಃ सबसे महावीर भगवान की जय हो